ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಿಮಗೆಲ್ಲರಿಗೂ ಒಂದು ಹೊಸ ವಿಡಿಯೋದಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ನಮ್ಮ rayara 429ನೇ vardhanthi utsava. ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ನಾನು ಕೂಡ ಈ ವರ್ಧಂತಿ ಉತ್ಸವದಲ್ಲಿ ನಾನು ಮನೇಲಿ ಹೇಗೆ ಪೂಜೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇವ್ರದ್ದು ಇದನ್ನು ಪಟ್ಟಾಭಿಷೇಕದ ವಿಶೇಷವಾದ ದಿನಗಳು ಇದು. ಕಂಪ್ಲೀಟಾಗಿ ಎಲ್ಲ ಮಠದಲ್ಲಿರ್ಬೋದು, ಎಲ್ಲ ಶ್ರೀಮಠದಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಇರ್ಬೋದು, ಎಲ್ಲ ಕಡೆನೂ ಕೂಡ ಇದನ್ನು ವಿಜೃಂಭಣೆಯಿಂದನೂ ಕೂಡ ಮಾಡ್ತಾ ಇದ್ದಾರೆ. ಮಂಗಳವಾರದಿಂದ ಇದು ಶುರುವಾಗಿರುವಂಥದ್ದು. ನಮ್ಮ ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಪ್ರಭುಗಳಿಗೆ ಮನೇಲೂ ಕೂಡ ಎಲ್ಲ ಆರಾಧಕರು ಏನೇನಿದ್ದಾರೆ ಎಲ್ಲರೂ ಕೂಡ ಈ 5 ದಿನದಲ್ಲಿ ತುಂಬ ವಿಜೃಂಭಣೆಯಿಂದ ಅವರ ಕೈಲ ಏನೇನಾಗತ್ತೆ ಆ ಥರ ಎಲ್ಲ ಇಟ್ಟು, ನೈವೇದ್ಯ ಇರ್ಬೋದು, ಹೂಗಳ ಸಮರ್ಪಣೆ ಇರ್ಬೋದು, ಎಲ್ಲನೂ ಕೂಡ ಇಟ್ಟು ಎಲ್ಲರೂ ಪೂಜೆ ಮಾಡ್ತಾ ಬಂದಿದ್ದಾರೆ. ಇನ್ನು ಯಾರ್ಯಾರು ಈ ಪೂಜೆನ ಮಾಡಿಲ್ಲ, ಅನುಷ್ಠಾನ ಮಾಡಿಲ್ಲ ಅನ್ನೋರಿಗೆ ಇನ್ನೂ ಕಾಲ ಮಿಂಚಿಲ್ಲ, ಇವತ್ತು ಕೂಡ ಟೈಮ್ ಇದೆ. ಇವತ್ತು ಮಾರ್ಚ್ 16ನೇ ತಾರೀಕು ಅವರ ಹುಟ್ಟಿದ ದಿವಸ ಇವತ್ತು. ಆದ್ದರಿಂದ ಇನ್ನೂ ಯಾರ್ಯಾರು ಪೂಜೆ ಮಾಡಿಲ್ಲ, ಯಾರ್ಯಾರಿಗೆ ಈ ವಿಷಯ ಗೊತ್ತಿರಲಿಲ್ಲ, ಆಲ್ಮೋಸ್ಟ್ ಗೊತ್ತಿರುತ್ತೆ, ಕೆಲವ್ರಿಗೆ ಯಾರು ಗೊತ್ತಿಲ್ಲ, ಇನ್ನೂ ಪೂಜೆ ಮಾಡಿಲ್ಲ ಅಂತ ಹೇಳೋರು ಇವತ್ತು ನೀವು ಮಾಡ್ಕೋಬೋದು. ಇವತ್ತು ಸಂಜೆ ಒಳಗಡೆ ಕೂಡ ನೀವು ಮಾಡ್ಕೋಬೋದು ಈ ಪೂಜೆನ. ಏನಿಲ್ಲ, ನಿಮಗೆ ಕೈಲಾದ ಶಕ್ತಿ, ನಿಮಗೆ ಯಥಾಶಕ್ತಿ, ನಿಮ್ಮ ಕೈಲಿ ಏನಾಗುತ್ತೋ ಆ ಹೂವುಗಳನ್ನೆಲ್ಲ ಅರ್ಪಿಸಿ ರಾಯರಿಗೆ. ನಿಮ್ಮ ಕೈಲಿ ಏನಾಗುತ್ತೆ, ಹಣ್ಣಿರ್ಬೋದು, ಹಾಲಿರ್ಬೋದು, ನಿಮ್ಮ ಕೈಲಿ ಏನಿದೆ ಅದನ್ನು ಕೂಡ ನೀವು ನೈವೇದ್ಯಕ್ಕೆ ಇಟ್ಟು, ಇಲ್ಲ ಏನೂ ಇಲ್ಲ ಮನೇಲಿ ಅಂದರೆ ಕಡಲೆ ಸಕ್ಕರೆ ಅದನ್ನು ಕೂಡ ಮಿಕ್ಸ್ ಮಾಡಿ ಕೂಡ ಇಡ್ಬೋದು. ಇಂಥದ್ದೇ ಇಡಬೇಕು ಅಂತ ಏನಿಲ್ಲ, ನಿಮ್ಮ ಮನಸ್ಸೋ ಇಚ್ಛೆ. ಈಗ ನಿಮ್ಮ ಮನೇಲೇ ಯಾರ್ದಾರು ಮಕ್ಳದಿರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿದಿರ್ಬೋದು, ಯಾರದೇ ಕೂಡ ನಮಗೆ ಬರ್ತಡೇ ಅಂತ ಹುಟ್ಟಿದಬ್ಬ ಅಂತ ಅಂದ ತಕ್ಷಣ ಎಷ್ಟು ಖುಷಿ ಖುಷಿಯಿಂದ ಅದು ಮಾಡಬೇಕು ಇದು ಮಾಡಬೇಕು ಅಂತೆಲ್ಲ ಅನ್ಕೋತೀವಿ. ಅದೇ ಥರನೇ ಕೂಡ ನಮ್ಮ ರಾಯರ ಹುಟ್ಟಿದಬ್ಬನೂ ಕೂಡ ಅದೇ ಥರನ ಆಚರಣೆ ಮಾಡಬೇಕು. ತುಂಬ ಖುಷಿ ಪಡ್ತಾರೆ rayaru. ನಾನು ಅಷ್ಟೇ, ನನ್ನ ಕೈಲಿ ಹೇಗಾಗತ್ತೆ, ನಮ್ಮ ಮನೇಲೂ ಕೂಡ ತುಂಬ ದೊಡ್ಡ ಫೋಟೋ ಎಲ್ಲ ನನಗೆ ತುಂಬ ಇಷ್ಟ, ದೊಡ್ಡ ಫೋಟೋ ತೊಗೊಬಂದು ಅಲಂಕಾರ ಮಾಡಿ ಪೂಜೆ ಮಾಡಬೇಕು ಅಂತ. ನೋಡಿ, ನಾನಿನ್ನೂ ಎಲ್ಲ ಅಲಂಕಾರ ಮಾಡ್ತಾ ಇದ್ದಾಗನೇ 2 ಸತಿ ರಾಯರ ಫೋಟೋಯಿಂದ ಹೂವು ಪ್ರಸಾದ ಆಗುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು ಇವತ್ತಂತೂ. ಆಲ್ಮೋಸ್ಟ್ ಈ ಥರ ಆದಾಗ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಕೂಡ ಅಂತ ಅನಿಸುತ್ತೆ ಅಲ್ವಾ. ಮತ್ತು ಇವಾಗ ನೋಡಿ, ನಾನು ಕೂಡ ಮನೇಲಿ ನನಗೆ ಏನೇನು ಸಿಕ್ತು ಅದನ್ನೆಲ್ಲ ತಂದು ಪೂಜೆ ಮಾಡಿದ್ದೀನಿ. ಮತ್ತು ನಾನು ಕೂಡ ಕಲ್ಸಕ್ಕರೆಯಿಂದ ರಾಯರಿಗೆ ಒಂದು ಸ್ವೀಟ್ ಕೂಡ ನೈವೇದ್ಯಕ್ಕೆ ಅಂತ ಮಾಡಿ ಒಂದು ಲೋಟ ನೀರನ್ನ ಇಟ್ಟಿದ್ದೀನಿ. ಇದ್ರ ಬದಲು ಒಂದು ಲೋಟ ಹಾಲು, ಒಂದು ಲೋಟ ನೀರು ಕೂಡ ಇಡ್ಬೋದು. ಇಲ್ಲ ನಿಮ್ಮ ಕೈಲಿ ಆದರೆ ಬಾಳೆಹಣ್ಣು ಇಲ್ಲ ಹಣ್ಣುಗಳು ಯಾವ್ದಾದ್ರು ಇದ್ದರೆ ಅದನ್ನು ಕೂಡ ಇಡ್ಬೋದು. ಮತ್ತು ತುಪ್ಪದ ದೀಪನ ಹಚ್ಚಿ ನೀವು ರಾಯರಿಗೆ ಇವತ್ತು ಪೂಜೆ ಮಾಡಬೇಕಾಗತ್ತೆ. ಇವಾಗ ಇವತ್ತು ಏನು ಮಾಡಬೇಕು ಅಂತಂದರೆ ಮತ್ತೊಂದೇ ಒಂದು ಏನು ಮಾಡಬೇಕು, ಬೇರೆ ಇನ್ನೇನು ಇಲ್ಲ, ನಾರ್ಮಲಾಗಿ ನೀವು ಹೇಗೆ ಪೂಜೆ ಮಾಡ್ತೀರಾ ಅದೇ ಥರ ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಇದೊಂದು ಮಂತ್ರನ ನೀವು, ಇದೊಂದು ಮಂತ್ರ ಇರ್ಬೋದು, ಇಲ್ಲ ಅಥವಾ ಇದನ್ನು ಅನುಷ್ಠಾನ ಅಂತ ಅನ್ಕೋಬೋದು. ನೀವು ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆ ಆಗುತ್ತೆ ಇದನ್ನು ನೀವು ಮಾಡೋದ್ರಿಂದ. ನೀವು ನಮಗೆ rayaru ನಮಗೆ ಪರಿಪೂರ್ಣವಾಗಿ ಅನುಗ್ರಹ ಬೇಕು ನಮಗೆ ರಾಯರಿಂದ ಅಂತ ಅಂದರೆ ಇದನ್ನು ಮಾಡ್ಕೋಬೇಕಾಗತ್ತೆ. ಇವತ್ತು ನೀವು ರಾಯರ ಬೃಂದಾವನದ ಮುಂದೆ ನಿಂತು, ಅಂದರೆ ನೀವು ನಿಮ್ಮ ಮನೆ ಹತ್ರ ಇರೋ ಯಾವ್ದಾದ್ರು ಸಹ ರಾಯರ ಮಠಕ್ಕೆ ಹೋಗಿ, ಅಲ್ಲೂ ಕೂಡ ಇವತ್ತು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಯಾಕೆ ಅಂದರೆ ರಾಯರ ವರ್ಧಂತಿ ಇರೋದ್ರಿಂದ ಬೃಂದಾವನದ ಮುಂದೆ ನಿಂತ್ಬಿಟ್ಟು ನೀವು ಜಪ ಮಾಡಬೇಕಾಗತ್ತೆ. ಅಂದರೆ ನೀವು ಬೃಂದಾವನನ ಫಸ್ಟು 21 ಪ್ರದಕ್ಷಿಣೆ ಹಾಕಬೇಕಾಗತ್ತೆ. 21 ಪ್ರದಕ್ಷಿಣೆ ಹಾಕಿ 108 ಬಾರಿ ಈ ಮತವನ್ನು ಹೇಳ್ಕೋಬೇಕು, ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ 108 ಸಲ. ಇದನ್ನ ಮರಿದಲೇ ನೀವು ಅನುಷ್ಠಾನನ ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮಗೆ ಒಂದು ಅನುಗ್ರಹ ಸಿಗುತ್ತೆ. ಅದು ಏನು ಮಂತ್ರ ಅಂತ ಅಂದರೆ ಜಯರಾಮ ಶಿವರಾಮ ಗುರುರಾಮ ಜಯರಾಮ. ಮತ್ತೊಂದು ಸತಿ ಹೇಳ್ತೀನಿ ನೋಡಿ, ಜಯರಾಮ ಶಿವರಾಮ ಗುರುರಾಮ ಜಯರಾಮ. ನೀವು ಇದನ್ನ 108 ಬಾರಿ ಇದನ್ನ ಬೃಂದಾವನದ ಮುಂದೆ ಕೂತ್ಕೊಂಡು ನೀವು ಇದನ್ನ ಜಪ ಮಾಡಬೇಕಾಗತ್ತೆ. 21 ಪ್ರದಕ್ಷಿಣೆ ಹಾಕಬೇಕಾಗತ್ತೆ ನೀವು ಬೃಂದಾವನನ. ಹೀಗೆ ಮಾಡೋದ್ರಿಂದ ಇವತ್ತು ರಾಯರ 429ನೇ vardhanthi utsava ಆಗಿರೋದ್ರಿಂದ ನೀವು ಮನಸ್ಸಲ್ಲಿ ಏನು ಕೇಳ್ಕೋತೀರೋ ಆ ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ರಾಯರ ಮೇಲೆ ಒಂದು ನಂಬಿಕೆ ಇರಲಿ, ಭಕ್ತಿ ಇರಲಿ. ನನಗಿನ್ನೂ ಏನೂ ಆಗ್ತಾ ಇಲ್ಲಪ್ಪ ಅಂತ ಯೋಚನೆ ಮಾಡೋದಕ್ಕಿಂತ ರಾಯರು ನಮ್ಮ ಜೊತೆ ಇದ್ದಾರೆ, ನಮಗೆಲ್ಲನೂ ಕೂಡ ಒಳ್ಳೇದಾಗೇ ಆಗುತ್ತೆ. ಅವ್ರು ಏನೇ ಕೊಡೋದಾದ್ರೂ ಕೂಡ ತುಂಬ ಲೇಟಾಗಿ ಕೊಟ್ಟರು ಲೇಟೆಸ್ಟಾಗಿ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ, ಅದೇ ಥರನೇ rayaru ಕೂಡ ನಿಮಗೆ ಏನು ಕೊಡಬೇಕು ಅನ್ನೋದು ರಾಯರಿಗೆ ಗೊತ್ತಿರುತ್ತೆ. ನನ್ನ ಮಕ್ಕಳಿಗೆ ಏನು ಕೊಟ್ಟರೆ ಅವರಿಗೆ ಒಳ್ಳೇದಾಗತ್ತೆ ಅನ್ನೋದನ್ನು ನೋಡಿ ಯೋಚನೆ ಮಾಡಿ ಕೊಡೋವಂಥದ್ದು. ಯಾಕೆ ಅಂದರೆ ಅವರು ನಮ್ಮ ತಂದೆ ಸ್ವರೂಪ ಆಗಿರೋದ್ರಿಂದ ಅವ್ರ ಮಕ್ಕಳಿಗೆ ಯಾವ ಥರ ಮಾಡಿದರೆ ಒಳ್ಳೆಯದು, ಯಾವುದನ್ನ ಕೊಟ್ಟರೆ ಅವರಿಗೆ ಒಳ್ಳೇದಾಗಲ್ಲ ಅದನ್ನು ಯೋಚನೆ ಮಾಡಿ ಕೊಡ್ತಾರೆ. ಹಾಗಾಗಿ ಕೆಲವರಿಗೆ ಕೆಲವು ಟೈಮ್ಗಳಾಗತ್ತೆ, 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 5 ವರ್ಷ ಆಗ್ಬೋದು. ಹಾಗಂತ ಮನಸ್ಸಲ್ಲಿ ಅಯ್ಯೋ ಆಗಿಲ್ಲ ಆಗಿಲ್ಲ ಅನ್ನೋದಕ್ಕಿಂತ ರಾಯರ ಮೇಲೆ ಬಿಟ್ಬಿಡಿ, ರಾಯರನ್ನ ನಂಬಿಕೆಯಿಂದ ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋದಾಗತ್ತೆ. ಮತ್ತು ನನಗೆ ಇವತ್ತು ಇನ್ನೊಂದು ಖುಷಿಯ ವಿಚಾರ ನಿಮ್ಮ ಹತ್ರ ಎಲ್ಲ ಹಂಚ್ಕೋಬೇಕು ಅಂತ ಹೇಳಿದ್ರೆ, rayara vardhanthi utsavada ದಿನನೇ ನನ್ನ ಯೂಟ್ಯೂಬ್ ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇದೆಲ್ಲದಕ್ಕೂ ಕಾರಣ ನನ್ನ ಆರಾಧ್ಯ ದೈವ ಆಗಿರೋ ರಾಘವೇಂದ್ರ ಸ್ವಾಮಿಗಳು. ನಾನು ತುಂಬ ಅವರನ್ನು ನಂಬಿದ್ದೀನಿ. ಹಾಗೆ ನನಗೆ ನಾನು ಅಂದ್ಕೊಂಡಿರೋ ಹಾಗೆ ನನಗೆ ಏನು ಬೇಕು ಎಲ್ಲನೂ ಕೂಡ rayaru ನನಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವು ಕೂಡ ಕಾರಣ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಫ್ಯಾಮಿಲಿಯವರು. ಯಾಕೆಂದರೆ ನಿಮ್ಮಿಂದಲೇ ನನಗೆ ಆಗಿರೋದು. ನೀವು ರಾಯರ ಪೂಜೆ ಮಾಡೋದಿರ್ಬೋದು, ಪ್ರತಿಯೊಂದನ್ನು ಕೇಳಿದ್ದಕ್ಕೆ ನನಗೆ ಈ ಚಾನಲ್ ಮಾಡಬೇಕು, ಚಾನಲಲ್ಲಿ ಈ ಥರ ಹಾಕಬೇಕು ಅಂತ ನಾನು ಅಂದ್ಕೊಂಡು ಬಂದಿದ್ದು. ಬಟ್ ನನಗೆ ಇಷ್ಟು ಬೇಗ ಆಗುತ್ತೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹೀಗೆ ಹರಸ್ತಾ ಇರಿ. ಹೀಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ನನಗೆ ಆದಷ್ಟು ನನಗೆ ಎಲ್ಲ ಗೊತ್ತು ಅಂತ ಹೇಳೋದಿಲ್ಲ, ನನಗಾದಷ್ಟು ಏನು ಗೊತ್ತು ಅದನ್ನು ನಾನು ಖಂಡಿತವಾಗ್ಲೂ ನಿಮ್ಮ ಮುಂದೆ ನಾನು ಹೇಳ್ತೀನಿ. ಮತ್ತು ನನಗೆ ಗೊತ್ತಿಲ್ಲದೆ ಇರೋದನ್ನು ನಾನು ಆದಷ್ಟು ಎಲ್ಲರನ್ನೂ ಕೇಳಿ ವಿಚಾರಿಸಿ ತಿಳ್ಕೊಂಡು ನಾನು ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮತ್ತೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ, ಯಾರ್ಯಾರು ನನ್ನ ಚಾನಲ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ rayaru ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಏನೇನು ಅಂದ್ಕೊಂಡಿದ್ದೀರೋ ಎಲ್ಲವುದು ಕೂಡ ಒಳ್ಳೆ ರೀತಿಯಲ್ಲಿ ನಿಮಗೆ ಸಿಗಲಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಉತ್ಸವ, rayara vardhanthi utsava ಆಗಿರೋದ್ರಿಂದ ಹೋಗಿ ರಾಯರ ಮಠಕ್ಕೆ ಹೋಗಿ ಅಲ್ಲಿ ನಿಮಗೆ ನಿಮ್ಮ ಕೈಲಿ ಹೇಗಾಗುತ್ತೆ ಆ ಥರ ಪೂಜೆ ಇರ್ಬೋದು, ಅನುಷ್ಠಾನ ಇರ್ಬೋದು, ಏನಾದರೂ ಮಾಡಿಸಿ. ನೀವು ಅಲ್ಲಿ ಪೂಜೆ ಮಾಡಿಸೋದಕ್ಕಿಂತ ಅಲ್ಲಿ ಹೋಗಿ ನಮಸ್ಕಾರ ಹಾಕೊಬಂದು ಯಾರಿಗೆ ಈ ಊಟಕ್ಕೆ ಇರ್ಬೋದು, ಅಕ್ಕಿ ಇರ್ಬೋದು, ಇಲ್ಲ ನಿಮ್ಮ ಕೈಲಿ ಏನಾಗುತ್ತೆ ಸಣ್ಣ ಪುಟ್ಟ ಸಹಾಯ ಇರ್ಬೋದು, ಅದನ್ನು ಕೂಡ ಮಾಡಿ. ರಾಯರಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ. ನಾವು ಬೇರೆಯವ್ರಿಗೆ ಸಹಾಯ ಅಟ್ಲೀಸ್ಟ್ ನಮಗೆ rayaru at least ಒಂದು ತಿನ್ನೋದಕ್ಕೆ ನಮಗೇನು ಬೇಕು ಏನು ಬೇಡ ಅನ್ನೋದಕ್ಕೆ ಕೊಟ್ಟಿರ್ತಾರೆ. ಪಾಪ ಕೆಲವರಿಗೆ ಒಂದೊತ್ತಿಗೆ ಊಟ ಸಹ ಇರಲ್ಲ, ಅಟ್ಲೀಸ್ಟ್ ಒಂದು ಹೊತ್ತಿಗೆ ಊಟಕ್ಕೆ ಸಹಾಯ ಮಾಡೋಣ. ಅಟ್ಲೀಸ್ಟು ನಾವು ಇವತ್ತು ಅಂತ ಅಲ್ಲ, ನಮ್ಮ ಕೈ ಯಾವಾಗ ಯಾವಾಗ ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಅವತ್ತೆಲ್ಲರೂ ಎಲ್ಲ ಟೈಮಲ್ಲೂ ಕೂಡ ಒಂದು ಹೊತ್ತಿಗೆ ಯಾರಿಗಾರು ಹೆಲ್ಪ್ ಮಾಡೋಣ. ಯಾರಿಗೆ ನಿಜವಾಗ್ಲೂ ಅವರಿಗೆ ಆಗ್ತಾ ಇಲ್ಲ, ಯಾರಿಗೆ ತುಂಬ ಕಷ್ಟ ಇದೆ ಅವರಿಗೆ ಮಾಡೋಣ. ಖಂಡಿತವಾಗ್ಲೂ ನಾವು ಈ ಥರ ಮಾಡೋದ್ರಿಂದ rayaru ನಮ್ಮ ಜೊತೆನೇ ಇರ್ತಾರೆ, ನಮಗೆ ಅನುಗ್ರಹನ ಕೊಡ್ತಾನೆ. ಎಲ್ಲರ ಮೇಲೂ ರಾಯರ ಅನುಗ್ರಹ ಸಿಗಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಖುಷಿ ಖುಷಿಯಿಂದ ನೆಮ್ಮದಿಯಿಂದ ಜೀವನ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, thank you, thank you, thank you so much. Shri gururaghavendrayanamaha.
Thank you ನಮ್ಮ ರಾಘವೇಂದ್ರಾಯಿಗೆ.